RSS ಬಗ್ಗೆ ಮಾತಾಡಬೇಕಾದ್ರೆ ಯೋಗ್ಯತೆ ಬೇಕು. RSS ರಾಷ್ಟ್ರ ಪ್ರೇಮವನ್ನ ಕಲಿಸುವಂತ ಒಂದು ಸಂಸ್ಥೆ. ಈ ಗ್ರೌಂಡ್ಗಳು, ಸರ್ಕಾರಿ ಆಟದ ಮೈದಾನಗಳೇನಿದೆ, ಅದು ನಮ್ಮಪ್ಪನ ಆಸ್ತಿನೂ ಅಲ್ಲ, ಕಾಂಗ್ರೆಸ್ ಅವರ ಅಪ್ಪನ ಆಸ್ತಿನೂ ಅಲ್ಲ. ಅದು ಪಬ್ಲಿಕ್, ಯಾರು ಬೇಕಾದ್ರೂ ಹೋಗ್ಬೋದು, ಪಬ್ಲಿಕ್ ಪ್ಲೇಸ್ ಅದು. ನಿಮ್ಮನ್ನೇನ್ ಕೇಳಿ ಹೋಗುವಂತ ಅವಶ್ಯಕತೆ ಇಲ್ಲ. ನಿಮ್ ತಾಕತ್ತಿದ್ರೆ ಮಾಡ್ರಿ, ನಾನೇ ಹೋಗ್ತೀನಿ ಅಲ್ಲಿ, ನಾನೇ ಮಾಡ್ತೀನಿ RSS. ನೀವ್ ಯಾವ ಜಾಗನ ಬ್ಯಾನ್ ಮಾಡ್ತೀರೋ ನಾನೇ ಹೋಗ್ತೀನಿ. ನಿಮ್ ತಾಕತ್ತಿದ್ರೆ ಮುಟ್ಟಿ ನನ್ನ ನೋಡೋಣ, ನಿಮ್ ಧೈರ್ಯ ಇದ್ರೆ ಮುಟ್ಟಿ ನೋಡೋಣ ನನ್ನ. ಇದೆಯಾ ನಿನ್ಗೆ? ಈ ದೇಶದ ಪ್ರಧಾನಿನೇ RSS ಅಂತ ಹೇಳಿದ್ಮೇಲೆ ನಿಮ್ ಯಾರ್ರೀ ನೀವು? ಸುಮ್ಮನೆ ಪ್ರಚಾರಕ್ಕೋಸ್ಕರ, ಪ್ರಚಾರದ ಗೀಳಿಗೋಸ್ಕರ ಈ ತರ ಹೇಳಿಕೆಯನ್ನ ಕೊಡುವಂಥದ್ದು. ಆ ಪೋಸ್ಟ್ ಇದೆಯಲ್ಲ ಮಂತ್ರಿಗಿರಿಗೆ, ಅದಕ್ಕೆ ಲಾಯಕ್ಕಿಲ್ಲ. ಇಂಥ ಗೊಡ್ಡು ಬೆದರಿಕೆ ಇಂದಿರಾ ಗಾಂಧಿಗೆ ಎದುರಿಲ್ಲ, ನೆಹರೂಗೆ ಎದುರಿಲ್ಲ, ಇನ್ ನೀವ್ ಯಾವ ಲೆಕ್ಕ ನಮ್ಗೆ? ಅವತ್ತು BJP ruling ಅಲ್ಲಿ ಇರ್ಲಿಲ್ಲ, ಅವತ್ತು BJP ruling ಅಲ್ಲಿ ಇರ್ಲಿಲ್ಲ ದೇಶದಲ್ಲಿ. ಇವತ್ತು ದೇಶದಲ್ಲಿ ರೂಲಿಂಗ್ ಇದೆ, ದೇಶದ ಎಲ್ಲಾ ರಾಜ್ಯಗಳಲ್ಲೂ ರೂಲಿಂಗ್ ಇದೆ. ನಾವು ದೇಶದ ಎಲ್ಲಾ ರಾಜ್ಯಗಳ ರಾಜ್ಯಪಾಲರು RSS ಅವರೇ. ಇಷ್ಟೆಲ್ಲ ದೊಡ್ಡ ಸಂಸ್ಥೆಗೆ ಯಾವುದೋ ಸೊಳ್ಳೆ ಬಂದ್ಬಿಟ್ಟು ಆನೆಗೆ ಹೇಳೋ ಒಂದು ಕತೆ ಹೇಳ್ತೈತಲ್ಲ, ನಾನು ನಿನ್ ತಿಂದಾಕ್ಬಿಡ್ತೀನಿ, ನಿನ್ ತಿಂದಾಕ್ಬಿಡ್ತೀನಿ, ಹಂಗಾಯ್ತು ಕತೆ. ಜನಕ್ಕೆ ಅರ್ಥ ಆಗಲ್ಲಲ್ರಿ. ನಿಮ್ಮ ಲೆವೆಲ್ ಏನು, RSS level ಏನು ಅರ್ಥ ಮಾಡ್ಕೊಬೇಕು. ನೀವು ಯಾವ ರಾಜ್ಯದಲ್ಲಿದ್ದೀರಾ, RSS ಯಾವ ಮಟ್ಟದಲ್ಲಿದೆ ದೇಶದಲ್ಲಿ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕಾದ್ರೆ. ಇಂಥ 100 ಕಾಂಗ್ರೆಸ್ ಅವ್ರು ಬಂದರು RSS ಹತ್ರಕ್ಕೂ ಹೋಗಕ್ಕಾಗಲ್ಲ. ನೀವು ಸುಟ್ಟೋಗೋದಲ್ಲ, ಕಾಣೆ ಆಗೋಗ್ಬಿಡ್ತೀರ ನೀವೆಲ್ಲ. ದೇಶದ ಜನ ಇವತ್ತು RSS ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ. RSS ಅನ್ನ ಪ್ರೀತಿ ಮಾಡಿರೋದಕ್ಕೆ ಇವತ್ತು ದೇಶದ ಪ್ರಧಾನಿ RSS ಅವರು, ಮುಂದೇನೂ RSS ಅವರು. ಕಾಂಗ್ರೆಸ್ ಈ ಚುನಾವಣೆ ಇನ್ನೆರಡು ವರ್ಷ ಆದ್ಮೇಲೆ ಕಾಂಗ್ರೆಸ್ ಕರ್ನಾಟಕದಲ್ಲೇ ಇರಲ್ಲ, ಅವಾಗ ಎಲ್ಲೋತೀರ ನೀವು?